ಪಾವಗಡಕ್ಕೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಭೇಟಿ. ಪಾವಗಡ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಭೇಟಿ ನೀಡಿದ್ದಾರೆ. ತಾಲೂಕು ವೈದ್ಯಾಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ತಾಲೂಕಿನ ಸಿಕೆಪುರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಮಂಗಳವಾರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜಿಸಿದ್ದ ತಾಲೂಕಾ ಮಟ್ಟದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸೀಮಂತ ಕಾರ್ಯಕ್ರಮವನ್ನ ಉದ್ಘಾಟಿಸಿ ನಂತರ ಅವರು ಮಾತನಾಡ್ತಾ, ಮಹಿಳಾ ಆಯೋಗ ಇರುವುದು ಹೆಣ್ಣಿನ ಹಕ್ಕುಗಳಿಗೋಸ್ಕರ ಹೋರಾಡುವಂತಹ ಆಯೋಗ. ಹಕ್ಕು ಅಂದ್ರೆ ನಿಮ್ಮ ಕಾನೂನಿನ ಭದ್ರತೆ, ಆರ್ಥಿಕ ಭದ್ರತೆ, ನಿಮ್ಮ ಸ್ವಾತಂತ್ರ್ಯ ಭದ್ರತೆ, ರಾಜಕೀಯ ಭದ್ರತೆ ಹಾಗೂ ನಿಮ್ಮ ರಕ್ಷಣೆ, ಹೀಗೆ ಪ್ರತಿಯೊಂದಕ್ಕೂ ಹೋರಾಡುವಂತಹ ಒಂದು ಆಯೋಗ, ಸದಾ ನಿಮ್ಮ ಶ್ರೇಯಸ್ಸನ್ನ ಬಯಸುವ ಆಯೋಗ ಎಂದು ತಿಳಿಸಿದರು. ಆಸ್ಪತ್ರೆಯ ಒಳಗಡೆ ಫಿಶ್ ತೊಟ್ಟಿ ಮಾಡಿಟ್ಟಿದ್ದು, ಇದರಲ್ಲಿನ ನೀರು ಮಲಿನಗೊಂಡಿದೆ. ಇದರಲ್ಲಿ ಮೀನುಗಳು ಇಲ್ಲ, ತೊಟ್ಟಿ ಸ್ವಚ್ಛತೆಯೂ ಇಲ್ಲ. ಇದರಿಂದ ನಾನಾ ರೋಗಗಳಿಗೆ ಆಹ್ವಾನ ನೀಡಿದಂತಾಗುತ್ತದೆ. ಇಲ್ಲಿ ಕೆಲಸ ಮಾಡುತ್ತಿರುವ ಹೆಲ್ತ್ ಇನ್ಸ್ಪೆಕ್ಟರ್ ನಾಲ್ಕು ವರ್ಷದ ಅನುಭವ ಇದ್ರೂ ಸಹ ಸ್ವಚ್ಛತೆ ಕಡೆಗೆ ಗಮನ ಹರಿಸಿಲ್ಲ. ಒಳರೋಗಿಗಳನ್ನ ದಾಖಲಿಸಿಕೊಳ್ಳುವ ಕೊಠಡಿಗಳು ಸಹ ಸ್ವಚ್ಛತೆ ಇಲ್ಲ ಮತ್ತು ಶೌಚಾಲಯ ಬಳಕೆ ಇಲ್ಲ. ಇನ್ನು ಹೆರಿಗೆ ಕೊಠಡಿ ಸ್ಥಿತಿ ನೋಡಿದರೆ ನನಗೆ ಭಯವಾಗುತ್ತದೆ. ನೀವು ರೋಗಿಗಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದೀರಾ ಎಂದು ಎಂದು ವೈದ್ಯರಾದ ಸೋನಿಕಾ ಗೌಡ ಮತ್ತು ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕಿರಣ್ ಅವರನ್ನ ತರಾಟೆಗೆ ತೆಗೆದುಕೊಂಡರು. ತಕ್ಷಣವೇ ಇಲ್ಲಿನ ಸಮಸ್ಯೆಗಳನ್ನ ಸರಿಪಡಿಸಬೇಕು ಎಂದು ಎಚ್ಚರಿಸಿದರು. ಸಿಕೆಪುರ ಗ್ರಾಮದ ಎರಡು ಎರಡನೆಯ ತರಗತಿಯ ವಿದ್ಯಾರ್ಥಿಗಳು ಯಶವಂತ್ ಆಟವಾಡುವಾಗ ಕಾಲಿನ ಹೆಬ್ಬೆರಳು ಗಾಯಗೊಂಡಿದ್ದು, ಇದೇ ಆಸ್ಪತ್ರೆಯಲ್ಲಿ ಒಂದು ವಾರದ ಹಿಂದೆ ಅಂದ್ರೆ ಶನಿವಾರ ಚಿಕಿತ್ಸೆಗೆ ಬಂದಾಗ ವೈದ್ಯರು ಇಲ್ಲದೆ ಇರುವುದರಿಂದ ಶುಶ್ರೂಷಾ ಅಧಿಕಾರಿ ನಾಗರಾಜು ಅವರು ಕೇವಲ ಬ್ಯಾಂಡೇಜ್ ಮಾಡಿ ಕಳಿಸಿರುವುದರಿಂದ ಇಂದು ಆ ಬೆರಳು ಕೊಳೆಯುವ ಹಂತಕ್ಕೆ ಬಂದಿದೆ. ಇದಕ್ಕೆ ಯಾರು ಜವಾಬ್ದಾರರು? ಆ ಮಗುವಿನ ಬೆರಳಿಗೆ ಹೆಚ್ಚಿನ ಶಸ್ತ್ರಚಿಕಿತ್ಸೆ ನೀಡಿ ಗುಣಪಡಿಸುವ ಜವಾಬ್ದಾರಿ ನಿಮ್ಮದು ಎಂದು ತಾಕೀತು ಮಾಡಿದರು. ನಂತರ ಸಿಕೆಪುರ ಗ್ರಾಮ ಪಂಚಾಯಿತಿ ಆವರಣದಲ್ಲಿರುವ ಡಿಜಿಟಲ್ ಗ್ರಂಥಾಲಯಕ್ಕೆ ಭೇಟಿ ನೀಡಿದರು. ಹಲವು ತಿಂಗಳಿನಿಂದ ಈ ಗ್ರಂಥಾಲಯದ ಬಾಗಿಲಿನ ತೆಗೆದೇ ಇಲ್ಲ, ಸಂಪೂರ್ಣ ಧೂಳಿನಿಂದ ಆವರಿಸಿತ್ತು ಹಾಗೂ ಪಂಚಾಯಿತಿಗೆ ಸಂಬಂಧಪಟ್ಟಂತಹ ಕೆಲವು ನಿರುಪಯುಕ್ತ ವಸ್ತುಗಳನ್ನ ತುಂಬಿದ್ದರಿಂದ ಬೆಸ್ಟ್ ಡಸ್ಟ್ ಬಿನ್ ನಂತೆ ಗೋಚರಿಸುತ್ತಿತ್ತು. ಈ ಡಿಜಿಟಲ್ ಗ್ರಂಥಾಲಯಕ್ಕೆ ಈಗಾಗಲೇ ಲಕ್ಷಾಂತರ ರೂಪಾಯಿಗಳನ್ನ ಡ್ರಾ ಮಾಡಲಾಗಿದ್ದು ಸಾರ್ವಜನಿಕರಿಂದ, ಆದರೆ ಈ ಹಣ ಎಲ್ಲಿ ಹೋಯಿತು ಎಂದು ತಾಲೂಕು ಪಂಚಾಯಿತಿ ಅಧಿಕಾರಿಯಾದ ಜಾನಕಿ ರಾಮ್ ಅವರನ್ನ ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ವರದರಾಜು, ಇಒ ಜಾನಕಿ ರಾಮ, ತಾಲೂಕು ಆರೋಗ್ಯ ಅಧಿಕಾರಿ ಕಿರಣ, ಸಿಪಿಐ ಸುರೇಶ್, ಪಿಡಿಒ ಸುನೀತಾ, ಸಿಕೆಪುರ ಗ್ರಾಮ ಪಂಚಾಯಿತಿ ಪಿಡಿಒ ರಂಗಸ್ವಾಮಿ ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ಏನು ಬೇಡ, ಓಟಿನೂ ಬಂದ್ ಮಾಡಿ. ನನ್ನ ಪ್ರಕಾರ ಹಂಗಿದ್ರೆ ಯಾರು ಬರಂಗೇ ಇಲ್ಲ ಇಲ್ಲಿ, ಯಾರು ಬರಂಗೇ ಇಲ್ಲ. ಬಂದವ್ರನ್ನ ಸೀದಾ ಕಳಿಸ್ಬಿಡ್ತೀರಾ.
ನಾನು ಚಾರ್ಜ್ ತೊಗೊಂಡು ಒಂದು ಮಂತ್ ಆಯ್ತು, ಮಾಡ್ತೀನಿ.
ನೀವು ನೋಡಿ, ನನಗೆ ಒಂದ್ ತಿಂಗಳು ಎಂಟು ದಿವಸ ಅಂತ ಮಾತ್ರ ದಯವಿಟ್ಟು ಹೇಳ್ಬೇಡಿ. ಯಾಕೆಂದ್ರೆ ನಂಗೆ ಅದು ನಿಜವಾಗ್ಲೂ ಇಷ್ಟ ಇಲ್ಲ. ನಾನು ಎಲ್ಲೇ ಹೋದ್ರು ಯಾರು ಒಬ್ಬರನ್ನ ಹೊಸ್ದಾಗಿ ಕೇಳಿದ್ರೆ ನಾನು ಹೀಗೆ ಬಂದಿದ್ದೀನಿ ಅಂತಾರೆ, ಎಂಟು ದಿನ ಆಯ್ತು ಅಂತಾರೆ. ಒಂದ್ ತಿಂಗಳು ಅಲ್ಲ ರೀ, ಒಂದು ದಿನ ಆಗಿತ್ತು.
ಸರಿ,
ಯಾಕೆ ನಿಮ್ಗೆ ಮೊದಲು ಕೆಲಸ ಮಾಡಿರೋ ಎಕ್ಸ್ಪೀರಿಯನ್ಸ್ ಇಲ್ವಾ?
ಇದೆ.
ಇದೆ ಅಲ್ವಾ? ಎಷ್ಟು ದಿನ ಬೇಕು? ಬಂದಿದ ತಕ್ಷಣ ವಿಸಿಟ್ ಮಾಡಬೇಕು, ನೋಡಬೇಕು, ಏನಿಲ್ಲ ಏನಿದೆ, ಇದು ನಮ್ಮ ತಾಲೂಕು, ಇದು ನನ್ನ ಜಿಲ್ಲೆ, ಇದು ನನ್ನ ಆಸ್ಪತ್ರೆ, ನನ್ನ ಗ್ರಾಮ, ಹೌದಲ್ವಾ? ಸರ್ಕಾರ ನಿಮ್ಮನ್ನ ನಂಬಿ ತಾನೇ ಎಲ್ಲ ನಡೆಸ್ತಾ ಇರೋದು. ನೀವೇ ಹೆಂಗ್ ಅನ್ಬಿಟ್ರೆ ಹೆಂಗೆ?
ಇಲ್ಲ, ಮಾಡ್ತೀನಿ.
ಸಫರ್ ಆಗ್ಬೇಕಾ? ಹಾ, ಏನಪ್ಪಾ ನಾಗರಾಜ್, ನಿಮ್ ಮಗು ಆಗಿದ್ರೆ ಏನ್ ಮಾಡ್ತಿದ್ರೆ? ಏನ್ರಿ, ನಿಮ್ ಮಗು ಆಗಿದ್ರೆ ಏನ್ ಮಾಡ್ತಿದ್ರಿ?
ಡೈಲಿ ಡ್ರೆಸ್ಸಿಂಗ್ ಮಾಡಿ ಮಾಡಿ
ನಿಮ್ ಮಗು ಆಗಿದ್ರೆ ಏನ್ ಮಾಡ್ತಿದ್ರಿ?
ಡ್ರೆಸ್ಸಿಂಗ್ ಮಾಡಿ ಸ್ವಲ್ಪ
ಯಾಕೆ ನೀವು ಬರಲ್ಲ ಮತ್ತೆ? ಯಾಕೆ ನೀವು ನೋಡ್ಕೊಳ್ತಾ ಇಲ್ಲ? ಯಾಕೆ ಈ ತರ ನಡೀತಾ ಇದೆ ಇಲ್ಲಿ? ಯಾರಿಗೂ ಯಾರ್ದು ಭಯ ಇಲ್ಲ. ನಿಮ್ ಭಯ ಅವ್ರಿಗಿದ್ರೆ ಅವ್ರು ಯಾಕೆ ಮಾಡ್ತಾರೆ? ಏನ್ರಿ ಇವು ಅವ್ರೆ, ಏನ್ರಿ ಈ ತರ ಆದ್ರೆ? ಹಾ, ಎಲ್ಲಾರು ಸ್ಯಾಡ್ ಮುಖ ಹಾಕಿ ನಿಂತ್ಕೊಂಡ್ಬಿಟ್ರೆ ಹೆಂಗೆ? ಉತ್ತರ ಕೊಡೋರು ಯಾರು? ಆ ಮಗು ಬೆರಳಿಂಗ್ ಆಗೋಯ್ತಲ್ಲ. ಹಾ,
ಇನ್ಫೆಕ್ಷನ್ ಆಗಿ
ಅಲ್ಲ ರೀ, ಸಣ್ಣ ಒಂದು ಹಿಂಗ್ ಕೆರ್ಕೊಂಬಂದ್ರೆ ಟೆಟ್ವ್ಯಾಕ್ ಹಾಕ್ತಾರೆ. ಹಾಸ್ಪಿಟ್ಲ್ ಅಲ್ಲಿ ಟೆಟ್ವ್ಯಾಕ್ಸ್ ಇಲ್ವಾ? ಇದ್ಯಾ ಇಲ್ವಾ? ಹಳ್ಳಿಗಾಡಿದು ಏಟ್ ಬಿದ್ದು ಕಬ್ಬಣ ಚುಟ್ಕೊಂಡು ಯಾಕೆ ಹಾಕ್ಲಿಲ್ಲ? ನೀನ್ ನರ್ಸಿಂಗ್ ಆಫೀಸರ್, ನೀನ್ ಒಂದ್ ಇಂಜೆಕ್ಷನ್ ಹಾಕಕ್ ಗೊತ್ತಾಗ್ಲಿಲ್ವಾ?
ಮಗು ಅಂತೇಳಿ ಮಗು ಅಂತೇಳಿ ಒಂದ್ಸಾರಿ ಮಕ್ಕಳು
ಸಂಬಳ ತಗೊಳಲ್ವಾ ನೀನು? ಮಗು ಅಂತ ಗೊತ್ತಾಗ್ಲಿಲ್ಲ ಯಾಕೆ? ಮತ್ತೆ ಹೆಂಗ್ ನರ್ಸಿಂಗ್ ಆಫೀಸರ್ ಆಗಿದಿ?
ಅಲ್ಲ, ಗೊತ್ತಾಗ್ಲಿಲ್ಲ ಮೇಡಮ್. ಮಕ್ಕಳ ಡಾಕ್ಟ್ರ್ ಒಂದ್ಸಾರಿ ತೋರಿಸ್ತೀನಿ, ನೆಕ್ಸ್ಟ್ ಡೇ ಬರ್ರಿ ಅಂತ.
ಏನಪ್ಪ ನೀನೇ ಒಂದ್ ಹೇಳ್ತೀಯ, ಅವ್ರ ತಂದೆ ಒಂದ್ ಹೇಳ್ತಾರೆ. ಯಾಕಪ್ಪ ಈ ತರ ಆಡ್ತೀರಾ? ಬಡವರು ಹೆಂಗಾದ್ರೂ ಸರಿ ಅಂತೀಯೇನು? ಆ ಸುಳ್ಳಾಡ್ತೀಯಲ್ಲೋ? ಆಸ್ಪತ್ರೆಯಲ್ಲಿರೋ ಎಲ್ಲಾ ಲೋಪದೋಷಗಳಿಂದ ತಾಯಿಂದ್ರಿ ಸಾಯ್ತಾರೆ. ಇದು ಬಹಳ ದೊಡ್ಡ ಮಟ್ಟಕ್ಕೆ ವರದಿ ಆಗತ್ತೆ, ಆಯ್ತಾ? ಅದಾದ್ಮೇಲೆ ನೀವು ಅಧಿಕಾರಿಗಳು ಎಚ್ಚೆತ್ಕೋಬೇಕಾ ಬೇಡವಾ? ಮತ್ತೆ ಯಾಕೆ ಇವಾಗ ನೀವು ಇನ್ನೂ ಬರ್ತೀನಿ ಮೇಡಮ್, ನೋಡ್ತೀನಿ ಮೇಡಮ್ ಅಂತ ಯಾಕಂತೀರಾ?
ಮೇಡಮ್, ಬಿ ಎಸ್ ಸಿ ಬಂದಿಲ್ಲ ಮೇಡಮ್, ನಾನು ಡಿ ಎಚ್
ಬರ್ಬೇಕಿದ್ ಯಾಕೆ ಬರ್ಲಿಲ್ಲ? ಇಷ್ಟೆಲ್ಲ ಸಾವು ನೋವುಗಳು ಪಾವಗಡದಲ್ಲಿ ಆದ್ಮೇಲೆ ನೀವುಗಳಾಯ್ತು, ಇ ಒ ಬರ್ಲಿಲ್ಲ, ತಹಶೀಲ್ದಾರು ಬರಲ್ವಾ, ಟಿ ಎಚ್ ಸಿ ಅವರು ಬರಲ್ಲ, ಏನು ಟಿ ಎಚ್ ಒನು ಬರಲ್ಲ, ಡಿ ಎಚ್ ಒ ಅಂತೂ ಆಬ್ಸೆಂಟ್, ಡಿ ಎಚ್ ಒ ಇಲ್ಲಿಂದಾನೇ ಪರಾರಿ. ನಾವು ಅಂದು ಹೇಳಿದೀನಿ ನಾನು, ಅಟ್ಲೀಸ್ಟ್ ನಾನ್ ಬಂದಿದ್ದಿನ ಯಾರು ಸಬ್ಸ್ಟಿಟ್ಯೂಟ್ನ ಕಳಿಸ್ಬೇಡಿ, ನೀವು ಬರಲೇಬೇಕು.
ಹ್ಮ್ ಯಾರು ಬರ್ಬೇಡಿ. ಇಷ್ಟೆಲ್ಲ ಸಾವು ನೋವುಗಳು ಪಾವಗಡದಲ್ಲಿ ಎಷ್ಟು ವರದಿಗಳು ತಗೊಳ್ಳಿ, ಪೇಪರಲ್ಲಿ ಗೊತ್ತಾಗುತ್ತೆ.
ನಾವು ಅಲ್ಲಿ ಕಾನ್ಸಂಟ್ರೇಷನ್ ಮಾಡ್ತೇವೆ, ಅಲ್ಲಿ ಅಲ್ಲಾಗಿತ್ತು ಮೇಡಮ್ ಲೈಬ್ರರಿ.
ಆ ನೀವು ನನಗೆ ಎಕ್ಸ್ಕ್ಯೂಸ್ ಕೊಡಬೇಡಿ. ಇದು ನಿಮ್ಮ ಗ್ರಾಮಕ್ಕೆ ಬರುವಂತ ಒಂದು ಪಿ ಎಚ್ ಸಿ, ನೀವು ಬರಬೇಕು, ನೀವು ನೋಡ್ಬೇಕು, ಅದು ನಿಮ್ ಕರ್ತವ್ಯ.
ಆಯ್ತು ಮೇಡಮ್.
ಸರ್ಕಾರದಿಂದ ನಿಮ್ಮನ್ನ ಇಲ್ಲಿ ಅಪಾಯಿಂಟ್ ಮಾಡಿದೆ, ನೀವು ಎಕ್ಸ್ಕ್ಯೂಸ್ ಕೊಡಬೇಡಿ. ಈಗ ಮೂರ್ ಜನ ತಾಯಂದಿರು ಸತ್ತೋದ್ರು, ಏನ್ ಮಾಡ್ತೀರಾ? ತರ್ತೀರಾ ಜೀವನ? ಮತ್ತೆ ಆ ನೀವು ಮತ್ತೆ ಅದನ್ನ ರಿಪೀಟ್ ಮಾಡಬೇಡಿ.
ಮೇಡಮ್, ಅಲ್ಲಿ ವಿಸಿಟ್ ಮಾಡಿದ್ದೀವಿ ಅಲ್ಲಿ
ಅಲ್ಲಾಯ್ತು, ಇಲ್ಲ ಆಗ್ಬೇಕಾ?
ಇಲ್ಲಿ ಬಂದಿದ್ದೀವಿ.
ಇಲ್ಲಿ ಯಾವ್ದಾದ್ರು ಒಂದ್ ಡೆಲಿವರಿಗೆ ಬರ್ತಾರೆ, ಇದ ಸ್ಟೇಟಸ್. ಒಂದ್ ಸಿಂಪಲ್ ಯಾವ್ದೋ ಒಂದ್ ಎಮರ್ಜೆನ್ಸಿಗೆ ಬಂದ್ರೆ ಹಿಂಗಿಟ್ರೆ ಏನ್ ಮಾಡ್ತೀರಾ? ಮಧ್ಯದಲ್ಲೇ ಸತ್ತೋಗ್ಬಿಡು ಅಂತೀರಾ? ಒಂದ್ ಎಮರ್ಜೆನ್ಸಿ
ರೀಸೆಂಟ್ ಆಗಿ ಅಂದ್ರೆ ಒಂದು ವೀಕ್ ಆಗಿದೆ ಮೇಡಮ್.
ತಾತ್ಕಾಲಿಕವಾಗಿ ಒನ್ ವೀಕು.
ಸಿ ಒ ಸರ್ ಅಲ್ಲ ಅಲ್ಲ ಅದು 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 ಸೊಲ್ಯೂಷನ್ ಅಲ್ಲ ಮೇಡಮ್, ಕ್ಲೋಸ್ ಮಾಡೋದಲ್ಲ.
ಅಂದ್ರೆ ನೀವು ಲೈಬ್ರರಿಯನ್ ಇಲ್ಲ ಅನ್ಬಿಟ್ಟು ಗ್ರಂಥಾಲಯ ತೆಗಿಯಲ್ಲ.
ಅಟ್ಲೀಸ್ಟ್ ಗ್ರಾಮ ಪಂಚಾಯತಿ ಬಿಲ್ ಕಟ್ಟರು ನೀವಲ್ಲ ಇದ್ರಲ್ಲಿ ನೀವು ಆಫೀಸ್ ಓಪನ್ ಮಾಡಿದಾಗ ಓಪನ್ ಇರಬೇಕು, ಕ್ಲೋಸ್ ಮಾಡಬೇಕು, ಕ್ಲೋಸ್ ಮಾಡ್ಬೇಕಲ್ಲ.
ಯಾಕೆ ನೀವು ಈಗ ನಿಮ್ಮೂರಿನ ಮಕ್ಕಳು ಓದಬೇಕು ಅಂತಾರೆ, ಹಿಂಗಿಟ್ಟಿದ್ದೀರೇನಪ್ಪ ನೀವು? ಹ ಹ
ಮೇಡಮ್, ಹಿಂದೆ ಹಿಂದೆಗಡೆ ಹಿಂದೆಗಡೆ ಗೋಡನ್ನು ಇಲ್ಲಿ ಎಂಪ್ಲಾಯಿ ಇಲ್ಲದೆ ಒಬ್ರು ತಾತ್ಕಾಲಿಕ ಮೊನ್ನೆ ರೀಸೆಂಟಾಗಿ ಇದು ಮಾಡಿದ್ರು.
ಅಂದ್ರೆ ನೀವ್ ಯಾರು ಕೆಲಸ ಮಾಡ್ತಿಲ್ಲ ಅಂತಾಯ್ತು.
ನಾನು ಮೇಡಮ್ ಅವ್ರು ಹೇಳ್ತಾರೆ ಅರ್ಥ
ಇಲ್ಲ ಮೇಡಮ್.
ನೀವ್ ಯಾರು ಕೆಲಸ ಮಾಡ್ತಿಲ್ಲ.
ಆಯ್ತಲ್ರಿ.
ಇಲ್ಲಿನ ಹೆಣ್ಮಗಳು ಓದ್ಬೇಕು, ಅಧಿಕಾರಿ ಆಗ್ಬೇಕು ಅಂತ ಹೇಳ್ತಾಳೆ. ಅವಳು ಬಡವಳು. ಇವತ್ತೇನ್ ಬಂದ್ ಹೇಳುದು, ಮೇಡಮ್ ನೀವು ಬರ್ಬೇಕು ನಮ್ ಲೈಬ್ರರಿಗೆ ನೋಡ್ಬೇಕು ನೀವು ಅಂತ. ಇದು ನಿಮ್ ಲೈಬ್ರರಿ ವ್ಯವಸ್ಥೆ. ಡಿಜಿಟಲ್ ಲೈಬ್ರರಿ ಕಂಪ್ಯೂಟರ್ ಎಲ್ಲಿ ಅಂತಂದ್ರೆ ದುಡ್ಡು ಡ್ರಾ ಮಾಡ್ಕೊಂಡು ಏನಕ್ಕೋ ಯೂಸ್ ಮಾಡ್ಕೊಂಡು ಹೆಂಗ್ರಿ ಮಾಡ್ತೀರಾ ಸರ್ಕಾರದ ದುಡ್ಡು? ಸರ್ಕಾರದ ದುಡ್ಡು ನೀವು ಹೆಂಗೆ ದುರುಪಯೋಗ ಪಡಿಸ್ಕೋತೀರಾ? ಯಾಕೆ ನಿಮ್ ಪಂಚಾಯತಿಯಲ್ಲಿ ಲೈಬ್ರರಿ ಓಪನ್ ಇಲ್ಲ? ಯಾಕೆ ಇಷ್ಟು ಡಸ್ಟು, ಇಷ್ಟೆಲ್ಲ ದುಡ್ಡು ಬರೋದು ಏನ್ ಮಾಡ್ತೀರಾ ನೀವು?
ಇದೆ ಲೈಬ್ರರಿ.
ಇಲ್ಲಿ ಮಕ್ಕಳು ಓದ್ಬಾರ್ದಾ?
ಇದು ಮಾಡ್ತೀವಿ ಮೇಡಮ್ ಅವ್ರು ಹಿಂದೆಗಡೆ
ಮತ್ತೆ ಬಂದ ಆ ಮಕ್ಕಳು ಬಂದ ಅಳ್ತಾರಲ್ಲ, ಯಾಕೆ? ಆ ನಿಮ್ ಪಾವಗಡದ ಮಕ್ಕಳು ಓದ್ಬಾರ್ದಾ?
ಅಲ್ಲಿ ಒಂದು ಬಂದು ಓದ್ತಾರೆ ಮೇಡಮ್.
ಓದ್ಬೇಕಾ ಬೇಡ್ವಾ?
ಓದ್ಬೇಕು.
ಯಾಕ್ ಮತ್ ಮಾಡ್ತಾ ಇಲ್ಲ ನೀವು? ಏನ್ರಿ ಈ ತರ ಆಗ್ಬಿಟ್ರೆ ಹೆಂಗ್ರಿ? ನೀವೇನೆ ಈ ತರ ಆಗ್ಬಿಟ್ರೆ ಹೆಂಗೆ? ಆ ಸರ್ಕಾರ ಅಂದ್ರೆ ಜನರು, ನೀವೇ ಸರ್ಕಾರ. ಈ ತರ ನೀವು ಆ ಈ ತರ ನೀವು ಹಿಂಗಾಗ್ಬಿಟ್ರೆ ನೀವು ಕೆಲ್ಸ ಮಾಡೋರು, ಆ ಸರ್ಕಾರಿ ನೌಕರರು ಈ ತರ ಆಗ್ಬಿಟ್ರೆ ಹೆಂಗ್ರಿ? ಯಾವ ತರ ರೀ ಇದನ್ನೆಲ್ಲ ನಾವು ಇದು ತರೋದು? ಇವತ್ತ ಆ ಹೆಣ್ಮಗಳು ಬಂದು ವೇದಿಕೆ ಮೇಲೆ ಇದು ಹಂಚ್ಕೊಳ್ಳಿಲ್ಲ ಅಂದ್ರೆ ನಾನ್ ಬರ್ತಾ ಇರ್ಲಿಲ್ಲ ಇಲ್ಲಿ. ನಾನು ಅಧಿಕಾರಿ ಆಗ್ಬೇಕು, ನಾನು ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಿದ್ದೀನಿ ಮೇಡಮ್, ನಾವು ಹೋಗಿ ಕೇಳ್ಕೊಂಡ್ರು ಓಪನ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾಳೆ ಅವಳು.
ಡಿಜಿಟಲ್ ಗ್ರಂಥಾಲಯಕ್ಕೆ ಅಮೌಂಟ್
ಡಿಜಿಟಲ್ ಗ್ರಂಥಾಲಯ ಸರ್ಕಾರ, ನಮ್ಮ ಮಕ್ಕಳು ಕರ್ನಾಟಕದ ಮಕ್ಕಳು ಚೆನ್ನಾಗಿ ಓದ್ಬೇಕು, ಹಳ್ಳಿ ಮಕ್ಕಳು ಗ್ರಾಮೀಣ ಮಕ್ಕಳು ಚೆನ್ನಾಗಿ ಓದ್ಬೇಕು. ಅವ್ರಿಗೂನು ಏನು ಸಿಟಿಯಲ್ಲಿ ಸಿಗತ್ತೆ ಆ ಸೌಕರ್ಯಗಳು ಸಿಗಬೇಕು ಅಂತೇಳಿ ಸರ್ಕಾರ ಡಿಜಿಟಲ್ ಲೈಬ್ರರಿ ಮಾಡಿ ಆ ಮಕ್ಕಳಿಗೆ ಸಮಗ್ರ ಮಾಹಿತಿ ಕೊಟ್ಟು ಆ ಮಕ್ಕಳು ನಾಳೆ ಮುಂದೆ ಬರ್ಬೇಕು ಅಂತ ಹೇಳಿ ಅಷ್ಟೆಲ್ಲ ಗ್ರಾಮೀಣ ಭಾಗಕ್ಕೆ ಆ ಸರ್ಕಾರ ನಿಮಗೆಲ್ಲ ಒದಗಿಸಿದ್ರೆ ನೀವು ಕೆಲಸ ಮಾಡೋರು ಈ ಹಾಲತ್ ತಂದಿಡ್ತೀರಲ್ಲ, ಈ ವ್ಯವಸ್ಥೆ ತಂದಿಡ್ತೀರಲ್ಲ ನೀವು.
ಬೇಕಂತ ವ್ಯವಸ್ಥೆ ಸರಿ ಮಾಡಿ.
ಆ ಈ ವ್ಯವಸ್ಥೆ ಆದ್ರೆ ಹೆಂಗ್ರಿ? ಆ
ಈಗಲೇ ಬಡ ಬಿಟ್ಟಿದ್ದೀರಾ ನಾವೇನು ಟೂ ಡೇಸ್.
ನೋಡ್ರಿ, ಇದು ನಾನು
ಮೇಡಮ್, ಇನ್ನೊಂದು ಮೇಡಮ್.